ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಅಸೋಸಿಯೇಷನಿಂದ ನಾವೆಲ್ಲರೂ ಕಲಿತು ಪತ್ರಕರ್ತರ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ ಬಳ್ಳಾರಿ ಜಿಲ್ಲೆಯ ಎಲ್ಲ ತಾಲೂಕಿನ ಪತ್ರಕರ್ತರು ಎಲ್ಲರೂ ಕೂಡ ಸ್ನೇಹಿತರು ಭಾಗವಹಿಸಿ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀವಿ ಪತ್ರಿಕಾ ದಿನಾಚರಣೆ ಅಂಗವಾಗಿ ಜಿಲ್ಲೆಯ ಎಲ್ಲ ಪತ್ರಕರ್ತರಿಗೆ ವಿಮೆ ಯೋಜನೆಯನ್ನು ನಾವೆಲ್ಲರಿಗೂ ಕೂಡ ಮಾಡಿಸಿದ್ದೀವಿ ಅದಲ್ಲದೆ ಎಲ್ಲ ಪತ್ರಕರ್ತರು ಅವತ್ತು ಒಂದೇ ವಸ್ತ್ರದಲ್ಲಿ ಮಿಂಚಬೇಕು ಅಂತಕ್ಕಂಥ ಉದ್ದೇಶದಿಂದ ಎಲ್ಲರೂ ಕೂಡ ಅವತ್ತು ವೈಟ್ ಅಂಡ್ ವೈಟ್ ಅಲ್ಲಿ ಬರಬೇಕು ಕಾರ್ಯಕ್ರಮದಲ್ಲಿ ಹಾಜರಿರಬೇಕು ಅಂತಕ್ಕಂತ ಒಂದು ವಿನಂತಿಯನ್ನ ಮಾಡ್ತಾ ಇದೀವಿ ಹಾಗಾಗಿ ಪತ್ರಿಕಾ ದಿನಾಚರಣೆಗೆ ಭಾಗವಹಿಸ್ತಕ್ಕಂಥ ಎಲ್ಲ ಪತ್ರಕರ್ತರು ಪತ್ರಕರ್ತರಿಗೆ ಕೂಡ ಬ್ಯಾಗ್ ಅನ್ನ ಗಿಫ್ಟ್ ರೀತಿಯಲ್ಲಿ ನಾವು ಕೊಡ್ತಾ ಇದೀವಿ ಹಾಗಾಗಿ ಎಲ್ಲರೂ ಬಂದು ಭಾಗವಹಿಸಿ ಆ ಕಾರ್ಯಕ್ರಮಕ್ಕೆ ಮೇಯರ್ ಮತ್ತೆ ಉಪಮೇಯರು ಮತ್ತೆ ಮಾನ್ಯ ಬಳ್ಳಾರಿ ನಗರದ ಎಮ್ ಎಲ್ ಎ ಆಗಿರ್ತಕ್ಕಂಥ ರೆಡ್ಡಿ ಅವರು ಎಲ್ಲರೂ ಕೂಡ ಪ್ರಮುಖರು ಭಾಗವಹಿಸ್ತಾರೆ ಹಾಗಾಗಿ ಎಲ್ಲರೂ ಕೂಡ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಮನವಿಯನ್ನು ಮಾಡ್ತೇವೆ ಜುಲೈ ಒಂದರಂದು ಪತ್ರಿಕಾ ಭವನದಲ್ಲಿ ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ತೈದನೇ ಹೆಸರ ಪತ್ರಾಧ್ಯಕ್ಷರ ಹಮ್ಮಿಕೊಳ್ಳ ಹಮ್ಮಿಕೊಳ್ಳಲು ಮಾಡ್ತಾ ಇದ್ದೀವಿ ಜಿಲ್ಲಾಧ್ಯಕ್ಷ ಅಂತಹ ಯಾಲ್ಪಿ ಪಿ ನೇತೃತ್ವದಲ್ಲಿ ಆಯಾ ತಾಲೂಕಿನ ಅಧ್ಯಕ್ಷಗಳು ಪ್ರಧಾನ ಸರ್ವ ಸದಸ್ಯರ ಸಮಕ್ಷಮದಲ್ಲಿ ವಿಶೇಷ ರೀತಿಯಲ್ಲಿ ಈ ವರ್ಷ ಪತ್ರಿಕಾ ದೇವ ಮಾಡ್ತಾ ಇದೀವಿ ಎಲ್ಲ ಪತ್ರಕರ್ತರು ಕೂಡ ಈ ವರ್ಷ ಶುಭವಾಗಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಧನ್ಯವಾದಗಳು ಈ ವರ್ಷ ಕಾರ್ಯನಿರತ ಪತ್ರಕರ್ತರ ಸಂಘದ ಅಡಿಯಲ್ಲಿ ನಮ್ಮ ಬಳ್ಳಾರಿ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಪತ್ರಿಕಾ ಭವನದಲ್ಲಿ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಈ ಕಾರ್ಯಕ್ರಮಕ್ಕೆ ಎಲ್ಲ ತಾಲೂಕುಗಳಿಂದ ಎಲ್ಲ ಪದಾಧಿಕಾರಿಗಳು ಸದಸ್ಯರು ಪಾಲ್ಗೊಳ್ತಾರೆ ಅದ್ದೂರಿಯಾಗಿ ಪತ್ರಕರ್ತರ ಹಬ್ಬವನ್ನು ಹಬ್ಬದ ರೀತಿಯಾಗಿ ಆಚರಣೆ ಮಾಡಬೇಕಂತ ಹೇಳಿ ನಮ್ಮ ಉದ್ದೇಶ ಇವತ್ತು ಹಾಗಾಗಿ ಎಲ್ಲರೂ ಕಲಿತು ಒಮ್ಮತದಿಂದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮವನ್ನು ಮಾಡುತ್ತೇವೆ ಅಂತೇಳಿ ಒಂದು ಎರಡು ಮಾತು ಮುಗಿಸ್ತಾ ಇದ್ದೀನಿ ಜುಲೈ ಒಂದರಂದು ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮ ನಡೀತಾ ಇದೆ ಈ ಹಿನ್ನೆಲೆಯಲ್ಲಿ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ಸಂಘದ ಬಳ್ಳಾರಿ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಯಾಳ್ಪಿ ಒಲಿಭಾಷಾ ಸಹೋದರರು ಮತ್ತು ನಮ್ಮ ರವಿ ಸಹೋದರರು ಜಂಬಣ್ಣವರು ಮತ್ತು ನಮ್ಮ ಬಜಾರಪ್ಪ ಅವರು ಸೇರಿದಂತೆ ನಮ್ಮೆಲ್ಲ ಹಿರಿಯ ಮತ್ತು ಕಿರಿಯ ಸಹೋದರರು ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಸಂಭ್ರಮದಿಂದ ಒಂದು ಈ ಕಾರ್ಯಕ್ರಮನ ಹಮ್ಮಿಕೊಳ್ಳೋಕ್ಕೆ ಆಯೋಜನೆ ಮಾಡಿದ್ದಾರೆ ನಮ್ಮ ಸಿದ್ದಿಕಿ ಇರ್ಬೋದು ನಮ್ಮ ಮಹೇಶ್ ಇರ್ಬೋದು ನಮ್ಮ ಇವರು ಹೇಮಂತ್ ಹೀಗೆ ಯುವ ಜನ್ರೇಷನ್ ಕೂಡ ಈ ನಮ್ಮ ಪತ್ರಿಕಾ ದಿನಾಚರಣೆಗೆ ಒಂದು ಕಳೆ ಕಟ್ಟಿದ್ದಾರೆ ಅಂತೇಳಿ ನಾನು ಹೇಳಿಕೆ ಇಷ್ಟಪಡ್ತೀನಿ ಪತ್ರಕರ್ತರಂದ್ರೆ ಪ್ರತಿನಿತ್ಯ ಅವ್ರದೇ ಆದ ಒಂದು ಸಮಸ್ಯೆಗಳು ಜಟಿಲ ತೊಂದರೆಗಳು ಇರ್ತವೆ ವೈಯಕ್ತಿಕವಾಗಿ ಅದೆಲ್ಲ ಬಿಟ್ಟು ಸಾಮಾಜಿಕವಾಗಿ ಮತ್ತು ಸರ್ಕಾರದ ಮಟ್ಟದಲ್ಲಿ ಸವಾಲುಗಳನ್ನ ಸಮಸ್ಯೆ ಸಮಸ್ಯೆಗಳನ್ನ ಎಲ್ಲ ಎದುರಿಸ್ಕೊಂಡು ಏನು ಸಮಾಜಕ್ಕೆ ಒಂದು ಉತ್ತಮವಾದ ತಮ್ಮ ಬರವಣಿಗೆ ಮೂಲಕ ಏನು ಒಂದು ಕೊಡುಗೆ ಕೊಡ್ತಾ ಇದ್ದಾರೆ ಆ ಹಿನ್ನೆಲೆಯಲ್ಲಿ ಪತ್ರಕರ್ತರು ಎಲ್ಲರೂ ಒಂದು ಐಕ್ಯತೆ ಇರಬೇಕು ಸಂಘಟನೆ ಆಗಬೇಕು ಬರೀ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕೋದಕ್ಕಿಂತ ಸಂಭ್ರಮ ಆಚರಣೆ ಮಾಡಲಿ ಅವರಲ್ಲೂ ನಲಿವು ಇರಲಿ ಒಲವಿರಲಿ ಐಕ್ಯತೆ ಇರಲಿ ಅಂತೇಳಿ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ನಮ್ಮೆಲ್ಲ ಕರ್ನಾಟಕ ಕಾರ್ಯನಿರತ ಪತ್ರಿಕರ್ ಸಂಘದ ಎಲ್ಲಾ ಸಹೋದರರು ಒಂದು ಅತ್ಯುನ್ನತವಾದ ತುಂಬಾ ಸುಂದರವಾದ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ ನನ್ನೆಲ್ಲ ಪತ್ರಿಕಾ ಸ್ನೇಹಿತರು ದಯವಿಟ್ಟು ನಾಳೆ ಕಾರ್ಯಕ್ರಮಕ್ಕೆ ಬನ್ನಿ ಒಂದನೇ ತಾರೀಕಿಗೆ ಜೊತೆಗೆ ಎಲ್ಲ ಎಲ್ಲಾ ಸಂಘ ಸಂಘ ಸಂಸ್ಥೆಗಳು ರಾಜಕಾರಣಿಗಳು ಸ್ಥಳೀಯ ಜನಪ್ರತಿನಿಧಿಗಳು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಪತ್ರಿಕಾ ದಿನಾಚರಣೆಯನ್ನು ಯಶಸ್ವಿ ಮಾಡ್ಕೊಡ್ಬೇಕಂತೇಳಿ ನಾನು ಈ ಮೂಲಕ ವಿನಮ್ರವಾಗಿ ಕೇಳ್ತಾ ಕೇಳ್ತಾ ಇದ್ದೀನಿ ನಮಸ್ಕಾರ